ಹಾಯ್ ವಸಂತಿ, ನಾವು ಮಾಡಿದ ಉಪಾಯವೆಲ್ಲ ಸಾಂಗವಾಗಿ ನೆರವೇರಿತು. ಇನ್ನು ಮೇಲೆ ನಿನ್ನಿಂದ ಇನ್ನೊಂದು ಕೊನೆಯ ಘಟ್ಟ ಹೋಗಬೇಕು.
ಏನದು ಗೌಡ್ರೆ?
ನೋಡು ವಸಂತಿ, ನೀನು ಮಾಡಿದ ಉಪಾಯವೆಲ್ಲ ಸಾಂಗವೇ ನೆರವೇರಿತು. ಆ ಬಡ ಭಿಕಾರಿಗಳ ವಂಶ ಸರ್ವನಾಶವಾಗಿತ್ತು ಆಯಿತು. ಆದರೆ ಈ ನಿನ್ನ ಕುತ್ತಿಗೆ ತಾಳಿ ಕಟ್ಟಿದ ಗಂಡ ಗಂಡ ಅಲ್ಲ, ಆ ಬಡ ಭಿಕಾರಿ ಪ್ರಕಾಶ್. ಅವನಿಗೆ ಗೊತ್ತಾಗಬೇಕು ನಿಜವಾಗಲೂ ನೀನು ಈ ಶ್ರೀಮಂತನ ತಂಗಿಯಲ್ಲ, ಈ ಶ್ರೀಮಂತನ ಪ್ರೇಯಸಿ ಮೊದಲು.
ಹೌದು ಗೌಡ್ರೆ.
ಹಾಗಾದರೆ ನಿನ್ನ ಗಂಡ ಬರುವವರೆಗೂ ಈ ನಿನ್ನ ಪ್ರಿಯಕರನ ಗಲ್ಲಕ್ಕೆ ಚುಂಬನ ಕೊಡುವುದನ್ನು ಆ ನಿನ್ನ ಗಂಡ, ಗಂಡನಲ್ಲ, ಆ ಬಡ ಭಿಕಾರಿ ಪ್ರಕಾಶ್ ಅವನು ನೋಡಿದ ತಕ್ಷಣವೇ ಈ ಮನೆಯನ್ನು ಬಿಟ್ಟು ಬೀದಿಯಲ್ಲಿ ಬಿದ್ದು ಭಿಕ್ಷೆ ಭಿಕ್ಷೆ ಬೇಡಿ ಸತ್ತು ಹೋಗಬೇಕು.
ಆಗ್ಲಿ ಗೌಡ್ರೆ, ನೀವು ಹೇಳಿದಂತಾನೆ ಮಾಡ್ತೇನೆ.
ಆಯ್ತು, ಹಾಗಾದರೆ ನಿನ್ನ ಗಂಡು ಬರುವವರೆಗೆ ಈ ನಿನ್ನ ಪ್ರಿಯಕರ ಮನಸ್ಸು ತಲ್ಲಣವಾಗುವ ಹಾಗೆ ಹಾಡುಬಾರದೇ ಒಂದು ಪ್ರೇಮಗೀತೆಯನ್ನು?
ಹಾಡೋಣ ಬನ್ನಿ ಗೌಡ್ರೆ.
ಮತ್ತು ಇನ್ನೊಂದು ಕೆಲಸ, ಆ ನಿನ್ನ ಗಂಡ ಅಲ್ಲ, ಆ ಬಡ ಭಿಕಾರಿ ಪ್ರಕಾಶ್ ಈ ಮನೆಯನ್ನು ಬಿಟ್ಟು ಹೋದ ತಕ್ಷಣವೇ ಈ ಬಡವರ ಮನೆಯಲ್ಲಿದ್ದ ಹಣ, ವಜ್ರ ವೈಢೂರ್ಯ ಎಲ್ಲವನ್ನು ತೆಗೆದುಕೊಂಡು ಬಾ. ನಾವಿಬ್ಬರು ವಿದೇಶಕ್ಕೆ ಹೋಗೋಣ, ಏನಂತೀಯ?
ತೆಗೆದುಕೊಂಡು ಬರ್ತೇನೆ ಗೌಡ್ರೆ, ಹೋಗೋಣ.
ಆಯ್ತು ಆಯ್ತು, ಹಾಗಾದರೆ ಈ ಶ್ರೀಮಂತನ ಮನಸ್ಸು ತಲ್ಲಣವಾಗುವ ಹಾಗೆ ಈ ನಿನ್ನ ಕೋಗಿಲೆಯ ಕಂಠದಿಂದ ಹಾಡಬಾರದೇ ಒಂದು ಪ್ರೇಮಗೀತೆಯನ್ನು?